Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವು ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆಯನ್ನ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನ ತೆರೆದಿರ್ತೀರಲ್ವಾ? ಸೊ ಇವಾಗ ಅಕ್ಟೋಬರ್ ಒಂದರಿಂದ ಅದರ ನಿಯಮಗಳಲ್ಲಿ, ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯ ನಿಯಮಗಳಲ್ಲಿ ಕೆಲವೊಂದಷ್ಟು ಬದಲಾವಣೆಯನ್ನ ತರ್ತಾ ಇದ್ದಾರೆ. ಹಾಗಿದ್ರೆ ಏನಂತ ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಬದಲಾವಣೆಗಳ ಆಗ್ತಾ ಇದಾವೆ. ಅಂದ್ರೆ ಅಕ್ಟೋಬರ್ ಒಂದರಿಂದ ಹೊಸ ನಿಯಮಗಳು ಜಾರಿಗೆ ಬರ್ತಾ ಇದೆ. ಈ ಯೋಜನೆಯಲ್ಲಿ ಹಣ ಹೂಡಿದವರು ಈ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ sukanyasamriddhiyojana S S Y Bharat ಸರ್ಕಾರದ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಭಾಗವಾಗಿ ಹೆಣ್ಣು ಮಕ್ಕಳ ಭವಿಷ್ಯದ ಹೂಡಿಕೆಗೆ ವಿನ್ಯಾಸಗೊಳಿಸಲಾದ ಪ್ರಮುಖ ಸಣ್ಣ ಉಳಿತಾಯ ಯೋಜನೆಯಾಗಿದೆ. ಅಂದ್ರೆ ಹೆಣ್ಣು ಮಕ್ಕಳ ಭವಿಷ್ಯಕ್ಕೋಸ್ಕರ ಇದೊಂದು ಯೋಜನೆಯನ್ನ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿರುವಂತಹದ್ದು. ಈ ಯೋಜನೆಯು ಹೆಣ್ಣು ಮಕ್ಕಳ ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸಲು ಉತ್ತಮ ಬಡ್ಡಿ ದರ ಜೊತೆಗೆ ಹಲವಾರು ತೆರಿಗೆ ರಿಯಾಯಿತಿಗಳನ್ನ ಒದಗಿಸುತ್ತಿದೆ. ಅಂದ್ರೆ ಹೆಣ್ಣು ಮಕ್ಕಳಿಗೆ ಯೂಸ್ ಆಗ್ಲಿ, ತುಂಬಾನೇ ಉಪಯೋಗ ಆಗ್ಲಿ ಅಂತ ಇದಕ್ಕೆ ಹಲವಾರು ರಿಯಾ ರಿಯಾಯಿತಿಗಳನ್ನ ಹಾಗೆ ಬಡ್ಡಿ ದರವನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆಯಡಿ ಪೋಷಕರು ತಮ್ಮ ಹೆಣ್ಣು ಮಗುವಿನ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುವುದರಿಂದ ಅವಳ ವಿದ್ಯಾಭ್ಯಾಸ ಮತ್ತು ವಿವಾಹದಂತಹ ಅವಶ್ಯಕತೆಗೆ ಹಣ ಸಂಗ್ರಹಿಸಲು ಸಹಾಯವಾಗುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಹೌದಲ್ವಾ? ಅಂದ್ರೆ ಕೇಂದ್ರ ಸರ್ಕಾರದಿಂದ ಮಾಡಿರುವಂತಹ ಈ ಒಂದು ಯೋಜನೆಗೆ ತುಂಬಾ ಜನ ಹೆಣ್ಣು ಮಕ್ಕಳಿಗೆ ತುಂಬಾನೇ ಯೂಸ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸರ್ಕಾರ ಈ ಯೋಜನೆಯಲ್ಲಿ ಕೆಲವು ಹೊಸ ಮಾರ್ಗಸೂಚಿಗಳನ್ನ ಅನ್ವಯಿಸುತ್ತಿದ್ದು, ಫಲಾನುಭವಿಗಳು ಇದನ್ನ ಗಮನದಲ್ಲಿ ಇಟ್ಕೋಬೇಕು ಅಂತ ತಿಳಿಸ್ತಾ ಇದ್ದಾರೆ. ಖಾತೆ ತೆರೆಯುವ ಬಗ್ಗೆ ಹೊಸ ನಿಯಮಗಳು ಅಂದ್ರೆ sukanyasamriddhiyojane ಹೊಸದಾಗಿ ಯಾರೆಲ್ಲ ಓಪನ್ ಮಾಡ್ಬೇಕು ಅಂತಿದ್ರೋ ಅಂತವ್ರಿಗೆ ಒಂದು ನ್ಯೂ ರೂಲ್ಸ್ ಅನ್ನ ತರ್ತಾ ಇದ್ದಾರೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಈಗ ಹೆಣ್ಣು ಮಗುವಿನ ಹೆಸರಿನಲ್ಲಿ ಕೇವಲ ಒಂದು ಖಾತೆಯನ್ನು ಮಾತ್ರ ತೆರೆಯಲು ಅವಕಾಶವಿದೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಒಬ್ರು ಮಗಳಿದ್ರು ಅವ್ರ ಹೆಸರಲ್ಲಿ ಒಂದೇ ಖಾತೆಯನ್ನ ನೀವು ಆ ತೆರಿಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ನೀವೇನಾದ್ರೂ ಈ ಖಾತೆಯನ್ನು ಕೇವಲ ಮಗುವಿನ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರ ಮೂಲಕವೇ ತೆರೆಯಬಹುದು. ಇನ್ನು ಅಜ್ಜಿಯರು, ಚಿಕ್ಕಪ್ಪ ಚಿಕ್ಕಮ್ಮ ಅಥವಾ ಇತರ ಸಂಬಂಧಿಕರು ಈ ಹಕ್ಕು ಹೊಂದಿರುವುದಿಲ್ಲ. ಅಂದ್ರೆ ಏನ್ ಗೊತ್ತಾ, ಮೊದ್ಲು ಅವರ ರಿಲೇಷನ್ಸ್ ಕೂಡ ಹೆಣ್ಮಕ್ಳ ಹೆಸರಲ್ಲಿ ಈ ಖಾತೆಯನ್ನ ತೆರೀಬಹುದಾಗಿತ್ತು. ಬಟ್ ಇವಾಗ ಪೋಷಕರಿಗೆ ಮಾತ್ರ ಇದೊಂದು ಅನ್ವಯಿಸುತ್ತೆ. ಹಿಂದೆ ಕೆಲವೊಮ್ಮೆ ಕೆಲವೊಮ್ಮೆ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರ ಬದಲು ಇತರ ಸಂಬಂಧಿಕರು ಈ ಖಾತೆಯನ್ನು ತೆರೆಯುವ ಅವಕಾಶ ಇತ್ತು. ಆದ್ರೆ ಅಕ್ಟೋಬರ್ ಒಂದರಿಂದ ಈ ನಿಯಮವನ್ನ ಬದಲಾಯಿಸಲಾಗಿದೆ. ಅಂದ್ರೆ ಪೋಷಕರು ಮಾತ್ರ, ಅವ್ರ ಪೇರೆಂಟ್ಸ್ ಯಾರಿರ್ತಾರೋ ಅವ್ರು ಮಾತ್ರ ಮಕ್ಕಳ ಹೆಸರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನ ತೆರಿಬೇಕು. ಆದ್ರೆ ಬೇರೆಯವ್ರು ಬೇರೆಯವ್ರು ಯಾರು ಕೂಡ ಈ ಒಂದು ಖಾತೆಯನ್ನ ತೆರೆಯಲು ಅವಕಾಶ ಇರಲ್ಲ ಅಂತ ತಿಳಿಸ್ತಿದ್ದಾರೆ. ಖಾತೆ ನಿಯಮ ಉಲ್ಲಂಘನೆಯ ಪರಿಣಾಮ ಏನಾಗುತ್ತಪ್ಪ ಅಂತ ಅಂದ್ರೆ, ಈಗ ಇನ್ನು ಮಗುವಿನ ಹೆಸರಿನಲ್ಲಿ ಸುಳ್ಳು ಅಥವಾ ನಿಯಮ ಉಲ್ಲಂಘನೆಯ ಖಾತೆಗಳು ಕಂಡು ಬಂದರೆ ಅವುಗಳನ್ನು ಸರಿಪಡಿಸದೇ ಇರುವುದಾದರೆ ಬಡ್ಡಿ ಪಾವತಿಯನ್ನು ರದ್ದು ಮಾಡಲಾಗುತ್ತದೆ. ಹಾಗೆ ಉಲ್ಲಂಘನೆಯ ಖಾತೆಗಳನ್ನು ಮುಚ್ಚಲಾಗುತ್ತದೆ ಅಥವಾ ಬಡ್ಡಿ ಶೂನ್ಯಗೊಳಿಸುತ್ತದೆ. ಸುಕನ್ಯಾ ಸಮೃದ್ಧಿ ಯೋಜನೆಯ ಉದ್ದೇಶವನ್ನು ನಿರ್ವಹಿಸಲು ಸರ್ಕಾರವು ಈ ಒಂದು ಹೊಸ ನಿಯಮಗಳನ್ನ ತೀವ್ರಗೊಳಿಸಿದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಕೆಲವೊಂದಷ್ಟು ಸುಳ್ಳು ಖಾತೆಯನ್ನು ರಚಿಸ್ಕೊಂಡಿರ್ತಾರೆ. ಸೊ ಅಂತವ್ರಿಗೆ ಈ ಬಡ್ಡಿ ಗಿಡ್ಡಿ ಎಲ್ಲ ಹಾಕೋದ್ನೆಲ್ಲ ನಿಲ್ಲಿಸುತ್ತೆ. ಹಾಗೆ ಸರ್ಕಾರ ಇದೊಂದು ಹೊಸ ನಿಯಮವನ್ನ ತಂದಿರುವಂತದ್ದು. ಪ್ಯಾನ್ ಮತ್ತೆ ಆಧಾರ್ ಕಡ್ಡಾಯವಾಗಿದೆ. ಅಂದ್ರೆ ಹೆಣ್ಣು ಮಗುವಿನ ಸುಕನ್ಯಾ ಸಮೃದ್ಧಿ ಖಾತೆ ಹೊಂದಿರುವ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರು ಈಗ ಪ್ಯಾನ್ ಮತ್ತೆ ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ದಾಖಲಿಸಬೇಕು. ಅಂದ್ರೆ ಪ್ಯಾನ್ ಆಧಾರ್ ಕಾರ್ಡ್ ನ ಕೊಟ್ರೆ ಮಾತ್ರ ಈ ಖಾತೆಯನ್ನ ತೆರೆಯೋದಕ್ಕೆ ಆಗುತ್ತೆ. ಎಲ್ಲಾ ಅಂಚೆ ಕಚೇರಿಗಳಿಗೆ ಖಾತೆಗಳನ್ನು ನಿರ್ವಹಿಸುವ ಬ್ಯಾಂಕ್ಗಳಿಗೆ ಈ ಮಾಹಿತಿ ನೀಡಲು ಸೂಚಿಸಲಾಗಿದೆ. ಅಂದ್ರೆ ಎಲ್ಲಾ ಬ್ಯಾಂಕ್ ಮತ್ತೆ ಪೋಸ್ಟ್ ಆಫೀಸ್ ಇದಕ್ಕೆಲ್ಲಾನು ಈ ಮಾಹಿತಿಯನ್ನ ಆಲ್ರೆಡಿ ಒದಗಿಸ್ಬಿಟ್ಟಿದ್ದಾರೆ. ಅಕ್ಟೋಬರ್ ಒಂದರಿಂದ ಇದೊಂದು ನಿಯಮ ಪ್ರಾಮುಖ್ಯತೆಯನ್ನ ಹೊಂದಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಖಾತೆ ವರ್ಗಾಯಿಸುವ ವಿಧಾನ ಏನಪ್ಪಾ ಅಂತಂದ್ರೆ, ನಿಯಮ ಉಲ್ಲಂಘನೆಯ ಖಾತೆಗಳನ್ನ ಸರಿಪಡಿಸುವ ಅಥವಾ ಖಾತೆ ವರ್ಗಾಯಿಸುವ ಪ್ರಕ್ರಿಯೆ ಸರಳವಾಗಿದೆ. ಇದರಲ್ಲೂ ಪೋಷಕರು ತಪ್ಪಾಗಿ ತೆರೆಯಲಾದ ಅಥವಾ ವಸ್ತುಸ್ಥಿತಿಯನ್ನು ಬದಲಾಗಿರುವ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗಳನ್ನು ಸರಿಪಡಿಸಲು ಅಂಚೆ ಕಚೇರಿ ಅಥವಾ ಬ್ಯಾಂಕ್ಗಳಲ್ಲಿ ಫಾರ್ಮ್ ಲಭ್ಯವಿದೆ. ಒಂದು ಫಾರ್ಮ್ ಕೊಡ್ತಾರೆ, ಅದರಲ್ಲಿ ಹೋಗ್ಬಿಟ್ಟು ನೀವು ಸುಕನ್ಯಾ ಸಮೃದ್ಧಿ ಯೋಜನೆದು ಏನಾದ್ರೂ ಇತ್ತು ಅಂದ್ರೆ ಅದನ್ನ ನೀವು ಚೇಂಜ್ ಮಾಡಿಸ್ಕೊಬಹುದು. ಹಾಗೆ ಬಂದ್ಬಿಟ್ಟು ಇದನ್ನ ಸರಿಯಾದ ಮಾಹಿತಿಗಳೊಂದಿಗೆ ಭರ್ತಿ ಮಾಡಿ ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಮಗುವಿನ ತಂದೆ ತಾಯಿ ಅಥವಾ ಕಾನೂನುಬದ್ಧ ಪೋಷಕರ ಪರವಾಗಿ ದಾಖಲೆಗಳು ಇತ್ಯಾದಿಗಳನ್ನ ಲಗತ್ತಿಸಬೇಕು. ಫಾರ್ಮ್ ಪರಿಶೀಲನೆ ನಂತರ ಖಾತೆಯನ್ನು ನಿಜವಾದ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರಿಗೆ ವರ್ಗಾಯಿಸಲಾಗುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಹೊಸ ಬಡ್ಡಿ ದರಗಳು ಮತ್ತೆ ತೆರಿಗೆ ಪ್ರಯೋಜನಗಳು ಏನಪ್ಪಾ ಅಂತ ಅಂದ್ರೆ, ಸುಕನ್ಯಾ ಸಮೃದ್ಧಿ ಯೋಜನೆಯು ಹೆಚ್ಚಿನ ಬಡ್ಡಿ ದರ ನೀಡುತ್ತೆ ಮತ್ತೆ ಹಣ ಹೂಡಿಕೆ ಮಾಡಿದಕ್ಕೆ ವರಮಾನ ತೆರಿಗೆಯಲ್ಲಿ ಎಂಬತ್ತು ಸಿ ಸೆಕ್ಷನ್ ಅಡಿಯಲ್ಲಿ ವಿನಾಯಿತಿಯನ್ನ ಕೂಡ ನೀಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಈ ಯೋಜನೆ ಪೋಷಕರು ಕಾನೂನುಬದ್ಧ ಪೋಷಕರಿಂದ ಇನ್ನೂರ ಐವತ್ತು ರು ಕನಿಷ್ಠ ಠೇವಣಿ ಇಟ್ಟು ಗರಿಷ್ಠ ಒಂದೂವರೆ ಲಕ್ಷದವರೆಗೆ ಹೂಡಿಕೆ ಮಾಡಲು ಅನುಕೂಲವಾಗಿದೆ. ನೀವು ಟೂ ಫಿಫ್ಟಿನಿಂದ ನೀವು ಎಷ್ಟಾದ್ರೂ ಕಟ್ಕೋಬಹುದು ಈ ಒಂದು ಯೋಜನೆಯಲ್ಲಿ. ಇದರ ಬಡ್ಡಿ ದರವನ್ನ ಸರ್ಕಾರ ನಿಯಮಿತವಾಗಿ ನಿಗದಿಪಡಿಸುತ್ತಿದ್ದು ಹೆಚ್ಚಿನ ಉಳಿತಾಯದ ಅವಕಾಶವನ್ನ ಈ ಯೋಜನೆ ಕೂಡ ನೀಡುತ್ತೆ. ಅಂದ್ರೆ ತುಂಬಾ ನೀವು ಉಳಿತಾಯ ಮಾಡೋದಕ್ಕೆ ಈ ಒಂದು ಯೋಜನೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಮುಖ್ಯ ಬದಲಾವಣೆಗಳು ಅಕ್ಟೋಬರ್ ಒಂದರಿಂದ ಏನಪ್ಪಾ ಅಂತ ಅಂದ್ರೆ, ಕೆಲವು ಕೇವಲ ಪೋಷಕರು ಅಥವಾ ಕಾನೂನುಬದ್ಧ ಪೋಷಕರಿಗೆ ಮಾತ್ರ ಖಾತೆಯನ್ನ ತೆರೆಯಲು ಅನುಮತಿ ಇರುತ್ತೆ. ಸುಳ್ಳು ಖಾತೆಗಳನ್ನ ಪತ್ತೆ ಹಚ್ಚಿದಲ್ಲಿ ಬಡ್ಡಿ ನಿಲುಗಡೆ, ಅಂದ್ರೆ ಬಡ್ಡಿ ಹಾಕ್ತಾರಲ್ವಾ ಅದನ್ನ ನಿಲ್ಲಿಸ್ತಾರೆ ಸುಳ್ಳು ಖಾತೆ ಇದ್ರೆ ಮಾತ್ರ. ಹಾಗೆ ಪ್ಯಾನ್ ಮತ್ತೆ ಆಧಾರ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಖಾತೆ ಸರಿಪಡಿಸುವ ಅಥವಾ ವರ್ಗಾಯಿಸುವ ಕ್ರಮಗಳು ಕ್ರಮಗಳು ಸರಳವಾಗಿದೆ. ಅಂದ್ರೆ ನೀವೇನಾದ್ರು ಟ್ರಾನ್ಸ್ಫರ್ ಮಾಡ್ಬೇಕು, ಬೇರೆ ಏನಾದ್ರೂ ಹೆಸರು ಹೆಸರು ಎಲ್ಲಾದ್ರೂ ಚೇಂಜ್ ಮಾಡಿಸ್ಬೇಕು, ಇದೆಲ್ಲ ಸರಳವಾಗಿದೆ. ಸೊ ಹಾಗೆ ಈ ಒಂದು ಬದಲಾವಣೆಗಳು ಫಲಾನುಭವಿಗಳಿಗೆ ಹೆಚ್ಚು ಜವಾಬ್ದಾರಿ ಮತ್ತೆ ಸೂಕ್ತ ಅನುಸರಣೆಯನ್ನ ಒದಗಿಸಿರುತ್ತದೆ. ಇದರಿಂದ ಸುಕನ್ಯಾ ಸಮೃದ್ಧಿ ಯೋಜನೆಯು ಹೆಚ್ಚಿನ ಭದ್ರತೆ ಮತ್ತು ವ್ಯಾಪಕ ಬಳಕೆಯನ್ನು ಪಡೆಯುವ ಸಾಧ್ಯತೆವಿದೆ ಅಂತ ಹೇಳ್ತಾ ಇದ್ರೆ. ಅಂದ್ರೆ ಸಾಧ್ಯತೆ ತುಂಬಾನೇ ಇದೆ. ಇದೊಂದು ನಿಯಮಗಳು ಜಾರಿಗೆ ಬಂತು ಅಂದ್ರೆ ಆ ನಿಮ್ಗೆ ಬಡ್ಡಿ ದರನು ಹೆಚ್ಚಿನಾಗಿ ಸಿಗುತ್ತೆ. ಹಾಗೆ ಬಂದ್ಬಿಟ್ಟು ಸುಳ್ಳು ಖಾತೆ ಇರೋದೆಲ್ಲಾನು ಅಕೌಂಟ್ ಕ್ಯಾನ್ಸಲ್ ಮಾಡ್ಬೋದು, ಅವ್ರಿಗೆ ಬಡ್ಡಿ ಹಾಕೋದನ್ನು ಕೂಡ ನಿಲ್ಲಿಸ್ತಾರೆ ಸರ್ಕಾರದ ಕಡೆಯಿಂದ. ಇದನ್ನೆಲ್ಲ ಕಂಡುಹಿಡಿಬೇಕು ಅಂತಾನೆ ಈ ಒಂದು ಅಕ್ಟೋಬರ್ ಒಂದರಿಂದ ಈ ಒಂದು ನಿಯಮವನ್ನ ಜಾರಿಗೆ ತರ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಮ ಮನೆಯಲ್ಲೂ ಕೂಡ ನೀವು ನಿಮ್ಮ ಮಕ್ಕಳ ಹೆಸರಿನಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆಯನ್ನ ತೆರೆದಿದ್ರೆ, ಅಕಸ್ಮಾತ್ ಇವಾಗ ಮುಂದಕ್ಕೆ ಯಾರೆಲ್ಲ ಹೊಸದಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಹೊಸದಾಗಿ ಮಾಡಿಸ್ಬೇಕು ಅಂತ ಇದ್ರೆ ಅಂತವ್ರಿಗೆ ಬಂದ್ಬಿಟ್ಟು ಈ ಒಂದು ರೂಲ್ಸ್ ಗಳು ಅನ್ವಯ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.